Hello hi friends, welcome to DIVAKAR TECH WORLD. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಮುಂದಿನ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗಲ್ಲ. ಈ ವಿಡಿಯೋನ ಸ್ಟಾರ್ಟ್ ಮಾಡುವ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ನಂತರ ಈ ವಿಡಿಯೋನ ಮುಂದುವರಿಸಿ.
ಗೆಳೆಯರೆ, ಮೊದಲು ನೀವು ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ Photo Director ಆ್ಯಪ್ಸನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಫೋಟೋಗಳನ್ನು ಹೊಡೆದಾಗ ಅದರಲ್ಲಿ ಒಂದು ಫೋಟೋ ಮಾತ್ರ ಸೂಪರ್ ಆಗಿ ಬಂದಿರುತ್ತೆ. ಆದರೆ ಆ ಫೋಟೋದ ಹಿಂದ್ಗಡೆ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಯಾರಾದರೂ ನಿಂತಿರ್ತಾರೆ ಅಥವಾ ಏನಾದರೂ ಇರುತ್ತೆ. ನೀವು ಈ ಅಪ್ಲಿಕೇಶನ್ ಅನ್ನು ಯೂಸ್ ಮಾಡಿಕೊಂಡು ನಿಮ್ಮ ಫೋಟೋದ ಬ್ಯಾಕ್ಗ್ರೌಂಡ್ನಲ್ಲಿರುವ ಇಮೇಜ್ಗಳನ್ನು ಒಂದೇ ನಿಮಿಷದಲ್ಲಿ ರಿಮೂವ್ ಮಾಡಬಹುದು. ನಾವಿಲ್ಲಿ ಸುದೀಪ್ ಅವರ ಒಂದು ಫೋಟೋನ ತಗೊಂಡಿದ್ದೀವಿ. ನಾವಿಲ್ಲಿ ರಿಮೂವಲ್ ಆಪ್ಷನ್ ಅನ್ನು ಯೂಸ್ ಮಾಡಿಕೊಂಡು ಈ ಫೋಟೋದಲ್ಲಿರುವ ಬ್ಯಾಕ್ಗ್ರೌಂಡ್ ಇಮೇಜ್ ಅನ್ನ ರಿಮೂವ್ ಮಾಡಬಹುದು. ನೀವು ರಿಮೂವಲ್ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದಾಗೆ ನೀವು ಈ ಇಮೇಜ್ ಅಲ್ಲಿ ಯಾವ ಇಮೇಜ್ ಅನ್ನ ರಿಮೂವ್ ಮಾಡಬೇಕು ಆ ಇಮೇಜ್ ಅನ್ನ ಮಾರ್ಕ್ ಮಾಡಿ. ನೀವು ಆದಷ್ಟು ಝೂಮ್ ಮಾಡಿಕೊಂಡು ರಿಮೂವಲ್ ಇಮೇಜ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮಗೆ ಇಲ್ಲಿ ಅಕ್ಯುರೇಟ್ ಆಗಿ ಸೆಲೆಕ್ಟ್ ಮಾಡುವ ಪ್ರಶ್ನೆನೇ ಬರಲ್ಲ, ಹಾಗೂ ಬಾರ್ಡರ್ ನ ನೋಡಿ ಸೆಲೆಕ್ಟ್ ಮಾಡುವ ಪ್ರಶ್ನೆನೂ ಬರಲ್ಲ. ಆದ್ರೆ ನೀವಿಲ್ಲಿ ಫುಲ್ ಬಾಡಿನ ಕವರ್ ಮಾಡಬೇಕಾಗುತ್ತೆ. ನೀವು ಸೆಲೆಕ್ಟ್ ಮಾಡಿದ ಮೇಲೆ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಬ್ಜೆಕ್ಟ್ ರಿಮೂವ್ ಮಾಡಲಿಕ್ಕೆ 3ರಿಂದ 4 ಸೆಕೆಂಡ್ ತಗೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ನಾವು ಸೆಲೆಕ್ಟ್ ಮಾಡಿರುವ ಬ್ಯಾಕ್ಗ್ರೌಂಡ್ ಇಮೇಜ್ ಎಷ್ಟು ಕ್ಲೀನ್ ಆಗಿ ರಿಮೂವ್ ಆಗಿದೆ ಅಂತ. ಈ ಇಮೇಜ್ ಅನ್ನು ನೋಡಿ ಯಾರಿಗೂ ಡೌಟೇ ಬರಲ್ಲ, ಯಾಕಂದ್ರೆ ಅಷ್ಟು ಕ್ಲೀನ್ ಆಗಿ ರಿಮೂವ್ ಮಾಡಿದೆ. ನಿಮ್ಮ ಫೋಟೋದಲ್ಲಿ ಕೂಡ ಇದೇ ತರ ಪ್ರಾಬ್ಲಮ್ ಇದ್ರೆ ನೀವು ಈ ಆಪ್ಷನ್ ಅನ್ನ ಯೂಸ್ ಮಾಡಿಕೊಂಡು ನಿಮ್ಮ ಫೋಟೋದ ಬ್ಯಾಕ್ಗ್ರೌಂಡ್ ಇಮೇಜ್ ಅನ್ನ ಈಸಿಯಾಗಿ ರಿಮೂವ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನೆಲ್ನಲ್ಲಿ ಮುಂದೆ ಬರುವ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Take care and bye.